ಮನದ ಕಡಲಿನ ಭಾವದಲೆಗಳು ಮುಗಿಲ ತೆರದಲ್ಲಿ ಸಾಗಿತು. ಮನದ ಕಡಲಿನ ಭಾವದಲೆಗಳು ಮುಗಿಲ ತೆರದಲ್ಲಿ ಸಾಗಿತು. ಹಿರಿಯ ಗಡಣಕ್ಕೆ ಸಾಟಿ ಇರುತ್ತಿಯ ಹಿರಿಯ ಕವಿಗಣ ತಾಗಿತು, ಹಿರಿಯ ಕವಿಗಣ ತಾಗಿತು. ಮನದ ಕಡಲಿನ ಭಾವದಲೆಗಳು ಮುಗಿಲ ತೆರದಲ್ಲಿ ಸಾಗಿತು. ಹಿರಿಯ ಗಡಣಕ್ಕೆ ಸಾಟಿ ಇರುತ್ತಿಯ ಹಿರಿಯ ಕವಿಗಣ ತಾಗಿತು, ಹಿರಿಯ ಕವಿಗಣ ತಾಗಿತು. ತಂಪು ಕೊಡುತ್ತಲೇ ಮಿಡಿವ ಗಿರಿಗಳು ಇಂಪು ಭಾವವ ಸೆಳೆಯಿತು. ತಂಪು ಕೊಡುತ್ತಲೇ ಮಿಡಿವ ಗಿರಿಗಳು ಇಂಪು ಭಾವವ ಸೆಳೆಯಿತು. ಸೊಂಪು ಬಿಡುತಿಗ ನಡೆಯ ನರಿಯುತ್ತೆ ಕಂಪು ಧಾರೆಯ ಸುರಿಯಿತು, ಕಂಪು ಧಾರೆಯ ಸುರಿಸಿತು. ಮನದ ಕಡಲಿನ ಭಾವದಲೆಗಳು ಮುಗಿಲ ತೆರದಲ್ಲಿ ಸಾಗಿತು, ಮುಗಿಲ ತೆರದಲ್ಲಿ ಸಾಗಿತು. ಮೇಘ ರೂಪದ ಭಾವದೆಲೆಗಳು ಸಿಗಲು ಸ್ನೇಹದ ಸಾಂತ್ವನ. ಮೇಘ ರೂಪದ ಭಾವದೆಲೆಗಳು ಸಿಗಲು ಸ್ನೇಹದ ಸಾಂತ್ವನ. ವೇಗವಾಗಿಯೇ ಧಾರೆ ಇಳಿಸಿದ ಕವನ ರೂಪದಿ ಸಿಂಚನ, ಕವನ ರೂಪದಿ ಸಿಂಚನ. ಮನದ ಕಡಲಿನ ಭಾವದಲೆಗಳು ಮುಗಿಲ ತೆರದಲ್ಲಿ ಸಾಗಿತು, ಮುಗಿಲ ತೆರದಲ್ಲಿ ಸಾಗಿತು. ಅಂತರಂಗದಿ ಒಸರಿ ಹರಿದಿಯ ಅಮರ ಭಾವದ ತರಂಗವು. ಅಂತರಂಗದಿ ಒಸರಿ ಹರಿದಿ ಅಮರ ಭಾವದ ತರಂಗವು. ಅಂತು ಇಂತಿಹುದೆನಲು ಬರದದು ಪರಮ ಪಾವನ ಗಂಗೆಯು. ಅಂತು ಇಂತಿಹುದೆನಲು ಬರದದು ಪರಮ ಪಾವನ ಗಂಗೆಯು, ಪರಮ ಪಾವನ ಗಂಗೆಯು. ಮನದ ಕಡಲಿನ ಭಾವದಲೆಗಳು ಮುಗಿಲ ತೆರದಲ್ಲಿ ಸಾಗಿತು, ಮುಗಿಲ ತೆರದಲ್ಲಿ ಸಾಗಿತು. ಸಾಗಿ ಸರಿಯುತೆ ಸೇರಲಿರುವುದು ಕಾವ್ಯ ಶರದಿಯ ಸಮಾಗಮ. ಸಾಗಿ ಸರಿಯುತೆ ಸೇರಲಿರುವುದು ಕಾವ್ಯ ಶರದಿಯ ಸಮಾಗಮ. ಮಾಗಿ ಮರುಗದೆ ಮರಳಿ ತೆರಳಲು ಸೇವ್ಯ ಪರಿಯದು ಅನುಪಮ. ಮಾಗಿ ಮರುಗದೆ ಮರಳಿ ತೆರಳಲು ಸೇವ್ಯ ಪರಿಯದು ಅನುಪಮ, ಸೇವ್ಯ ಪರಿಯದು ಅನುಪಮ. ಮನದ ಕಡಲಿನ ಭಾವದಲೆಗಳು ಮುಗಿಲ ತೆರದಲ್ಲಿ ಸಾಗಿತು. ಗಿರಿಯ ಗಡಣಕ್ಕೆ ಸಾಟಿ ಇರುತ್ತೆ ಹಿರಿಯ ಕವಿಗಣ ತಾಗಿತು, ಹಿರಿಯ ಕವಿಗಣ ತಾಗಿತು, ಹಿರಿಯ ಕವಿಗಣ ತಾಗಿತು.